ಇತ್ತೀಚಿನ ದಿನಗಳಲ್ಲಿ ಜೈಲಿನಲ್ಲಿ ಕೈದಿಗಳು ಆರಾಮದಾಯಕವಾಗಿ ಜೀವನ ಸಾಗಿಸ್ತಿದ್ದಾರೆ. ಎಣ್ಣೆ ಹೊಡಿತಾರೆ, ಧೂಮಪಾನನೂ ಮಾಡ್ತಾರೆ. ಆದ್ರೆ ಕೇಳೋರು ಯಾರು? ಇದಕ್ಕೆ ಪೂರಕವಾಗುವಂತೆ Kalaburagi ಯಲ್ಲಿ ಒಂದು ಘಟನೆ ನಡೆದಿದೆ. Kalaburagi ಜೈಲಿನಲ್ಲಿ ಇಂತಹದೊಂದು ದೃಶ್ಯ ಕಂಡು ಬಂದಿದೆ. ಜೈಲಿನ ಕೊಠಡಿಯಲ್ಲಿ ಮದ್ಯ ಸೇವಿಸುವ ಮೂಲಕ ಕೈದಿಗಳು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಸದ್ದು ಮಾಡ್ತಿದ್ದಾರೆ. ಮೊಬೈಲ್, ಸಿಗರೇಟ್, ಮೊಬೈಲ್ ಚಾರ್ಜರ್ ಇರುವ ದೃಶ್ಯ ಕಂಡು ಬಂದಿದೆ. ಇತ್ತೀಚೆಗೆ ಕಾರಾಗೃಹ ಮುಖ್ಯ ಅಧೀಕ್ಷಕಿ ಅನಿತಾ ಆರ್ ಅವರ ಕಾರನ್ನ ಸ್ಫೋಟಿಸುವ ಬೆದರಿಕೆ ಹಾಕಿದ್ರು. ಆದ್ರೀಗ ಅದೇ ಕೈದಿಗಳು ಪಾರ್ಟಿ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ನಿಜಕ್ಕೂ ಜೈಲುಗಳು ಕೈದಿಗಳಿಗೆ ಅರಮನೆಯಾಗಿ ಬದಲಾಗ್ತಿದ್ದಾವ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನಾದ್ರೂ ಸರ್ಕಾರ ಇಂತಹ ಪ್ರಕರಣಗಳಿಗೆ ಕಡಿವಾಣ ಹಾಕುತ್ತಾ ಅಂತ ಕಾದು ನೋಡ್ಬೇಕಾಗಿದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತಹದ್ದು ಕೇಂದ್ರ ಕಾರಾಗೃಹ Kalaburagi ಯ ದೃಶ್ಯಗಳು. ಜೈಲಿನಲ್ಲಿರುವಂತಹ ಕೈದಿಗಳು ಎಣ್ಣೆ ಬಾಟಲಿಯನ್ನ ಇಟ್ಕೊಂಡು, ಇಸ್ಪೀಟನ್ನ ಕೈಯಲ್ಲಿ ಇಟ್ಕೊಂಡು ಪಾರ್ಟಿ ಮಾಡ್ತಾ ಇರುವಂತಹ ದೃಶ್ಯಗಳು ಇದೀಗ ಬಯಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಜೈಲಿನಲ್ಲಿರುವಂತಹ ಕೈದಿಗಳು ಆರಾಮದಾಯಕವಾಗಿ ಜೈಲಿನಲ್ಲಿ ಜೀವನವನ್ನ ಸಾಗಿಸ್ತಿದ್ದಾರೆ. ಎಣ್ಣೆ ಹೊಡಿತಾರೆ, ಧೂಮಪಾನ ಮಾಡ್ತಾರೆ. ಇಂತಹ ದೃಶ್ಯಗಳು ಇದೀಗ Kalaburagi ಯಲ್ಲೂ ಕೂಡ ಕಂಡು ಬಂದಿದೆ. ಕೆಲವು ದಿನಗಳ ಹಿಂದೆ ನಟ ದರ್ಶನ್ ಅವರು ಕೂಡ ಪರಪ್ಪನ ಅಗ್ರಹಾರದಲ್ಲಿ ಇಂಥದ್ದೇ ರಾಜಾತಿಥ್ಯವನ್ನ ಅನುಭವಿಸ್ತಿದ್ದಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಬಳ್ಳಾರಿ ಜೈಲಿನಲ್ಲಿ ಶಿಫ್ಟ್ ಮಾಡಿದ ನಂತರ shivamogga ದಲ್ಲೂ ಕೂಡ ಎಸ್ ಪಿ ಮಿಥುನ್ ಕುಮಾರ್ ಅವರ ನೇತೃತ್ವದಲ್ಲಿ shivamogga ದ ಕಾರಾಗೃಹಕ್ಕೂ ಕೂಡ ಭೇಟಿ ನೀಡಿ ಕಾರಾಗೃಹದ ತನಿಖೆಯನ್ನ ನಡೆಸಲಾಗಿತ್ತು. ಪೊಲೀಸರು ಇಷ್ಟೆಲ್ಲ ಶಿಸ್ತಿನ ಕ್ರಮ ತೆಗೆದುಕೊಂಡ್ರು ಕೂಡ ಜೈಲಿನಲ್ಲಿ ಏನು ನಡಿಬೇಕೋ ಅದು ಮೊದಲಿನಿಂದಲೂ ಕೂಡ ನಡ್ಕೊಂಡು ಬಂದಿದೆ. Kalaburagi ಜೈಲಿನಲ್ಲೂ ಕೂಡ ಇಂತಹದೊಂದು ದೃಶ್ಯ ಕಂಡು ಬಂದಿದೆ. ಜೈಲಿನ ಕೊಠಡಿಯಲ್ಲಿ ಮದ್ಯ ಸೇವಿಸುವ ಮೂಲಕ ಕೈದಿಗಳು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಸದ್ದು ಮಾಡ್ತಿದ್ದಾರೆ. ಕೈಯಲ್ಲಿ ಮೊಬೈಲ್, ಸಿಗರೇಟ್, ಮೊಬೈಲ್ ಚಾರ್ಜರ್ ಇರುವಂತಹ ದೃಶ್ಯಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
ಇತ್ತೀಚೆಗೆ ಕಾರಾಗೃಹ ಮುಖ್ಯ ಅಧೀಕ್ಷಕಿಯಾಗಿರುವಂತಹ ಅನಿತಾ ಆರ್ ಅವರ ಕಾರನ್ನ ಕೂಡ ಸ್ಫೋಟಿಸುವಂತಹ ಬೆದರಿಕೆಯನ್ನ ಈ ಆರೋಪಿಗಳು ಹಾಕಿದ್ರು, ಕೈದಿಗಳು ಹಾಕಿದ್ರು. ಆದ್ರೀಗ ಅದೇ ಕೈದಿಗಳು ಜೈಲಿನ ಒಳಗಡೆಯೇ ಮದ್ಯದ ಬಾಟಲಿಯನ್ನ ಇಟ್ಕೊಂಡು, ಕೈಯಲ್ಲಿ ಇಸ್ಪೀಟನ್ನ ಇಟ್ಕೊಂಡು ಪಾರ್ಟಿ ಮಾಡ್ತಿದ್ದಾರೆ ಎನ್ನಲಾಗ್ತಾ ಇದೆ. ಅದಕ್ಕೆ ಪೂರಕವಾಗುವಂತಹ ಫೋಟೋಗಳು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ನಿಜಕ್ಕೂ ಕೂಡ ಜೈಲುಗಳು ಕೈದಿಗಳಿಗೆ ಅರಮನೆಯಾಗಿ ಬದಲಾಗ್ತಿದ್ದಾವೆ ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನಾದ್ರೂ ಸರ್ಕಾರ ಇಂತಹ ಪ್ರಕರಣಗಳಿಗೆ ಕಡಿವಾಣ ಹಾಕತ್ತಾ ಅಂತ ಹೇಳಿ ಕಾದು ನೋಡ್ಬೇಕಾಗಿದೆ.